ನಾನು ಹೇಳ್ತಾ ಇದ್ದೀನಿ ನೋಡಿ, ಆ ವಿಚಾರಗಳು ಬೇರೆ. ನಾನು ಹೇಳ್ತಾ ಇರೋದು ಈ ರೀತಿ ನಾನು ಶ್ರೀರಾಮುಲು ಅವ್ರಿಗೆ ಟಿಕೆಟು ಕೊಟ್ಟರೆ ಮಾಡಲ್ಲ ಅನ್ನುವಂಥದ್ದಕ್ಕೆ ನಾನೇನು ಬಿ ಜೆ ಪಿ ರಾಜ್ಯಾಧ್ಯಕ್ಷನ ನಾನು ಅಥವಾ ರಾಷ್ಟ್ರಾಧ್ಯಕ್ಷನ ಅಥವಾ ನಾನೇನಾದರೂ ಕೋರ್ ಕಮಿಟಿ ಮೆಂಬರ್ ಅಥವಾ ನಾನು ಮಿತ್ರ ಪಕ್ಷ, ನನಗೇನು ಅಧಿಕಾರ ಇದೆ? ಈ ರೀತಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬಾರ್ದು. ಅವರವರ ಸ್ವಾರ್ಥಕ್ಕೆ ಈ ರೀತಿ ಮಾಡೋದು ಸರಿಯಲ್ಲ.
ಇದರ ನಿಮ್ಮ ಪಾತ್ರ
ಸೊ ಭಾರತೀಯ ಜನತಾ ಪಕ್ಷ ಭಾಳ ಎಚ್ಚರಿಕೆಯಿಂದ ಅವ್ರು ಹೆಜ್ಜೆ ಇಟ್ಕೋಬೇಕು ಈ ವಿಷಯದಲ್ಲಿ.
ಸರ್, ತಮ್ಮ ಪಕ್ಷದಿಂದ ಅಭ್ಯರ್ಥಿಗಳನ್ನು ಹಾಕ್ತಿರೋ ಅಥವಾ ಯಾರ ಜೊತೆಗೆ ಹೊಂದಾಣಿಕೆ ಮಾಡ್ಕೋ? ಅಲಯನ್ಸ್ ಎಲ್ಲಿ ಬಂತು?
ಮ ನಾನು ಆ ವಿಷಯದಲ್ಲಿ ನಾನು ಈ ಹಿಂದೆಯೇ ಮೊದಲಿಂದ ಕೂಡ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಸೇರ್ಪಡೆ ಆಗುವಂಥ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ಒಂದು. ಎರಡನೇ ವಿಚಾರ, ಅವರು ಬಯಸಿದ್ದಲ್ಲಿ ಅವರು ಬಯಸಿದ್ದಲ್ಲಿ ಮಾತ್ರ ನಾನು ಅವ್ರ ಜೊತೆಯಲ್ಲಿ ಹೊಂದಾಣಿಕೆ ಮಾಡುವಂಥ ಒಂದು ಕೆಲಸ ಆಗ್ಬೋದು, ಆಯಿತಾ? ಅದೆಲ್ಲದನ್ನು ಬಿಟ್ಟು ಅನಾವಶ್ಯಕವಾಗಿ ಈ ರೀತಿ ಗೊಂದಲ ಸೃಷ್ಟಿ ಮಾಡಿ ಯಾರನ್ನೋ ಟಾರ್ಗೆಟ್ ಮಾಡೋದಕ್ಕಂತ ಹೋಗಿ ಈ ರೀತಿ ಅವರವ್ರ ಸ್ವಾರ್ಥಗಳಿಗೆ ಈ ರೀತಿ ಸುದ್ದಿಗಳು ಮಾಡಿಸುವಂಥ ಒಂದು ಕೆಲಸಕ್ಕೆ ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯ ನಾಯಕರಾಗಿರ್ಬೋದು, ರಾಷ್ಟ್ರದಲ್ಲಿರುವಂಥ ಕೆಲವೊಬ್ಬರಾಗಿರ್ಬೋದು, ಈ ರೀತಿ ಅಪಪ್ರಚಾರ ಮಾಡೋದನ್ನು ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.